ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ಅಂದರೆ, ಒಳ್ಳೆ ಗುಡ್ ನ್ಯೂಸ್ ಏನಂದರೆ, ವಾಯು ಸಾರಿಗೆ ಸಂಸ್ಥೆ ಏನಿತ್ತು ಅದರಲ್ಲಿ ನೀವು ಜಾಬ್ಗೆ ಹಾಕಿದ್ರಿ. ಯಾವುದಕ್ಕೆ ಅಂದರೆ ಚಾಲಕ ಕಮ್ ನಿರ್ವಾಹಕರಿಗೆ ಹಾಕಿದ್ರಿ. ಅದನ್ನು ಇನ್ನೂ ಅಪ್ಲಿಕೇಶನ್ ಬಿಟ್ಟಿರಲಿಲ್ಲ, ಏನು ಅಂತ ಕೇಳ್ತೀರಿ. ಈಗ ಅದಕ್ಕೂ ಒಂದು ದಿನ ಅಂತ ನಿರ್ಧಾರ ಮಾಡಿದ್ದಾರೆ. ಏನು ಅಂದರೆ, ಮಾರ್ಚ್ ಏಳನೇ ತಾರೀಕಿಂದ ಇದು ಡಾಕ್ಯುಮೆಂಟ್ಸ್ ವೆರಿಫೈ ನಡೀತದೆ. ಎಲ್ಲಿ ಅಂದರೆ ಹುಬ್ಬಳ್ಳಿ ಗೋಕುಲ ರಸ್ತೆ ಪ್ರಾಧಿಕಾರ ತರಬೇತಿ ಕೇಂದ್ರ ಹುಬ್ಬಳ್ಳಿಲಿ ನಡೀತದೆ ಅಂತ ಹೇಳಿದ್ದಾರೆ. ಇವತ್ತು ಅದನ್ನು ಹೇಳಿದ್ದಾರೆ, ಅಂದರೆ ಪೇಪರಲ್ಲಿ ಇವತ್ತು ಅದನ್ನು ಮೆನ್ಷನ್ ಮಾಡಿದ್ದಾರೆ, ಏನು ಎತ್ತ ಅಂತ ಡಾಕ್ಯುಮೆಂಟ್ಸ್ಗೆ. ಈ ಚಾಯಕ ಚಾಲಕ ಮತ್ತು ಕಮ್ ನಿರ್ವಾಹಕರಿಗೆ ಏನೇ ಹಾಕಿದ್ರು ಹುದ್ದೆಗಳಿಗೆ, ಈ ನಾಳೆ ನಾಳಿದ್ರಲ್ಲಿ ನಿಮಗೆ ಆ ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡ್ಬೋದು. ಏಳನೇ ತಾರೀಕಿಂದ ಡಾಕ್ಯುಮೆಂಟ್ಸ್ ವೆರಿಫೈ ನಡೀತದೆ ಹುಬ್ಬಳ್ಳಿಲಿ. ಹಂಗಾಗಿ ನಿಮಗೆ ಸಿದ್ಧತೆ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ಈ ವಾಯು ಕ ಸಾರಿಗೆ ಸಂಸ್ಥೆಯ ಏನು ನೀವು ಅಪ್ಲಿಕೇಶನ್ ಹಾಕಿದ್ರಿ, ಡ್ರೈವರ್ ಕಮ್ ಕಮ್ ನಿರ್ವಾಹಕರಿಗೆ ಹಾಕಿದ್ರಿ, ದಾಖಲಾತಿಗಳನ್ನ ಸರಿ ಮಾಡ್ಕೊಂಡು ಏಳನೇ ತಾರೀಕಿಂದ ಇದು ಪ್ರಾರಂಭ ಆಗೋದು. ಅಂದರೆ ಏಳನೇ ತಾರೀಕಿಂದ ರನ್ನಿಂಗ್ ಆಯ್ತದೆ. ಈ ನಾಳೆ ನಾಳಿದ್ರಲ್ಲಿ ಬಿಡ್ಬೋದು ಅಂತ ನಾವು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಡಾಕ್ಯುಮೆಂಟ್ಸನ್ನ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು, ಏನೇನು ಕೊಟ್ಟಿದ್ರು ಅದನ್ನ ನೋಡ್ಕೊಂಡು, ನೋಟಿಫಿಕೇಷನ್ ಇದ್ದಾಗ ಚೆಕ್ ಮಾಡ್ಕೊಂಡು, ನೀವು ಸಿದ್ಧತೆ ಮಾಡ್ಕೊಂಡು, ಅಪ್ಲಿಕೇಶನ್ ಹಾಕಿರೋರು ದಯಮಾಡಿ ಅದನ್ನು ನೋಡಿ, ಅದನ್ನು ತಿಳ್ಕೊಂಡು, ಬೇರೆಯವ್ರಿಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಗಳು ಯಾರು ಇದ್ದರೆ ಅವ್ರು ಹಾಕಿದರೆ ಹಾಕಿ, ಹಾಕಿದರೆ ಅವರು ಅವ್ರಿಗೂ ತಿಳಿಸಿ ಅಂತ ಹೇಳ್ತಾಯಿದ್ದೀನಿ. ಇನ್ನೊಂದು ಮಾತ್ರ ಒಂದು ಪೆಂಡಿಂಗ್ ಇದೆ. ಏನಪ್ಪ ಅಂದರೆ, ಸೆಕ್ಯೂರಿಟಿ ಗಾರ್ಡ್ ಒಂದು ಮಾಡಬೇಕು. ಅದನ್ನು ಯಾವಾಗ ನಿರ್ಧಾರ ತಗೋತಾರೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಈಗ K S R T C, B M T C ಮತ್ತು ವಾಯು ಸಾರಿಗೆ ಆಯಿತು. ಇಷ್ಟೂ ಈಗ ಆಲ್ರೆಡಿ ನಡೆದಿದೆ. ಮುಂದೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಇದು ಮಾತ್ರ ಮಾರ್ಚ್ ಏಳನೇ ತಾರೀಕಿಂದ ಏನು ಗೋಕುಲ ರಸ್ತೆ ಪ್ರಾಧಿಕಾರ ಪ್ರಾಧಿಕ ಪ್ರಾದೇಶಿಕ ತರಬೇತಿ ಕೇಂದ್ರ ಹುಬ್ಬಳ್ಳಿಲಿ ನಡೀತದೆ. ಇದಕ್ಕೆ ಏನು ದಾಖಲಾತಿಗಳನ್ನು ಬೇಕು ಅಂತ ಸಿದ್ಧತೆ ಮಾಡ್ಕೊಳ್ಳಿ. ನಾಳೆ ಬಿಟ್ಟರೆ ನಾನು ನಿಮಗೆ ಎಲ್ಲಿ ಹೆಂಗೆ ಡೌನ್ಲೋಡ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಧನ್ಯವಾದ.